ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮನ್ಮುಲ್ನಿಂದ ರಾಸುಗಳಿಗೆ ಪರಿಹಾರದ ಚೆಕ್ ವಿತರಣೆ, ಹಾಲು ಕರೆಯುವ ಯಂತ್ರಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನ, ಗುಣಮಟ್ಟದ ಹಾಲು ಪೂರೈಕೆಗೆ ಬಿಆರ್ ರಾಮಚಂದ್ರ ಮನವಿ. ಶಾಸಕ ಮುನಿರತ್ನ ವಿರುದ್ಧ ಮಂಡ್ಯದಲ್ಲಿ ಹೋರಾಟ, ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯ, ಜಿಲ್ಲಾಡಳಿತಕ್ಕೆ ಮನವಿ. ದೀಪಾವಳಿ ಹಬ್ಬದ ಹಿನ್ನೆಲೆ ಹಸಿರು ಪಟಾಕಿ ಮಾತ್ರ ಮಾರಾಟ ಮಾಡಲು ನಿಬಂಧನೆ, ನಿಯಮ ಮೀರಿದರೆ ಕಠಿಣ ಕ್ರಮ ಎಂದ ಜಿಲ್ಲಾಧಿಕಾರಿ. ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಜಕಣಾಚಾರ್ಯರ ಹೆಸರಿಡಲು ಮನವಿ, ವಿಶ್ವಕರ್ಮ ಮುಖಂಡರಿಂದ ಬಿನ್ನಹ, ಪುರಸಭಾ ಅಧ್ಯಕ್ಷರಿಂದ ಭರವಸೆ. ಪ್ರಧಾನಿ ನರೇಂದ್ರ ಮೋದಿಜಿರವರ ಎಪ್ಪತ್ನಾಲ್ಕನೇ ಜನ್ಮದಿನದ ಹಿನ್ನೆಲೆ ರಕ್ತದಾನ ಶಿಬಿರಕ್ಕೆ ಉತ್ತಮ ಸ್ಪಂದನೆ, ಭವಿಷ್ಯದ ಪ್ರಧಾನಿ ಬಗ್ಗೆ ಗಣ್ಯರ ಮೆಚ್ಚುಗೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ, ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಹೋರಾಟ, ಸರ್ಕಾರದ ಗಮನ ಸೆಳೆಯಲು ಕಸರತ್ತು. ಗುಂಪು ರಾಸು ವಿಮೆ ಮರಣ ಹೊಂದಿದ್ದ ರಾಸುಗಳಿಗೆ ಪರಿಹಾರದ ಚೆಕ್ ರೈತ ಕಲ್ಯಾಣ ಟ್ರಸ್ಟ್ ವತಿಯಿಂದ ನಿವೃತ್ತಿ ಹೊಂದಿದ ಹಾಗೂ ಮರಣ ಹೊಂದಿದ ಕಾರ್ಯದರ್ಶಿಗಳಿಗೆ ನಾಲ್ಕು ಲಕ್ಷ ರುಗಳ ಪರಿಹಾರದ ಚೆಕ್, ಹಾಲು ಕರೆಯುವ ಯಂತ್ರಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನ, ಸಹಕಾರ ಸಂಘಗಳನ್ನು ಡಿಜಿಟಲೀಕರಣ ಮಾಡಲು ಕಂಪ್ಯೂಟರ್ಗಳ ವಿತರಣೆ ಕಾರ್ಯಕ್ರಮ ಮನ್ಮುಲ್ ಮಂಡ್ಯ ಉಪಕಚೇರಿಯಲ್ಲಿ ನಡೆಯಿತು.
ಗುಂಪು ರಾಸು ವಿಮೆ ಮರಣ ಹೊಂದಿದ ರಾಸುಗಳಿಗೆ ಪರಿಹಾರದ ಚೆಕ್ ವಿತರಣೆ ಹಾಗೂ ರೈತ ಕಲ್ಯಾಣ ಟ್ರಸ್ಟ್ ವತಿಯಿಂದ ನಿವೃತ್ತಿ ಹೊಂದಿದ ಹಾಗೂ ಮರಣ ಹೊಂದಿದ ಕಾರ್ಯದರ್ಶಿಗಳಿಗೆ ನಾಲ್ಕು ಲಕ್ಷ ರುಗಳ ಪರಿಹಾರದ ಚೆಕ್ ಹಾಗೂ ಹಾಲು ಕರೆಯುವ ಯಂತ್ರಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನ, ಸಹಕಾರ ಸಂಘಗಳನ್ನು ಡಿಜಿಟಲೀಕರಣ ಮಾಡುವ ಕಂಪ್ಯೂಟರ್ಗಳ ವಿತರಣಾ ಕಾರ್ಯಕ್ರಮ ಮನ್ಮುಲ್ ಮಂಡ್ಯ ಉಪ ಕಚೇರಿಯಲ್ಲಿ ನಡೆಯಿತು. ಫಲಾನುಭವಿಗಳಿಗೆ ಮಂಡ್ಯ ಮನ್ಮುಲ್ ಉಪಾಧ್ಯಕ್ಷರಾದ ಎಂಎಸ್ ರಘುನಂದನ್, ನಿರ್ದೇಶಕರುಗಳಾದ B R Ramachandra, U C Shivakumar ಅವರು ಚೆಕ್ ಹಾಗೂ ಕಂಪ್ಯೂಟರ್ಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಮನ್ಮುಲ್ ಉಪಾಧ್ಯಕ್ಷರಾದ ಎಂಎಸ್ ರಘುನಂದನ್, ಮಂಡ್ಯ ಜಿಲ್ಲೆ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಎಂದರು. ನಮ್ಮ ತಾಲೂಕು ಕಳೆದ ಐದು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡಲು ರೈತರು, ಆಡಳಿತ ಮಂಡಳಿ, ನೌಕರರ ಸಹಕಾರದಿಂದ ಪ್ರಥಮ ಅಥವಾ ದ್ವಿತೀಯ ಸ್ಥಾನದಲ್ಲಿದೆ ಅಂತ ಹೇಳಿದರು. ಅಕ್ಟೋಬರ್ ಒಂದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ಕೆಎಂಎಫ್ ಸಹಯೋಗದೊಂದಿಗೆ ದೆಹಲಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಲೀಟರ್ ಹಾಲು ಸರಬರಾಜು ಮಾಡುವ ಅವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಬರುವ ಲಾಭವನ್ನು ರೈತರಿಗೆ ಕೊಡುವ ಭರವಸೆ ನೀಡಿದರು.
ಇರುವಾಗೆ ಇವತ್ತು ಮಂಡ್ಯ ಜಿಲ್ಲೆ ಇವತ್ತು ಕರ್ನಾಟಕದಲ್ಲೇ ಒಂದು ಹೆಸರುವಾಸಿಯಾದಂಥ ಜಿಲ್ಲೆ. ಅದರಲ್ಲೂ ಹಾಲು ಉತ್ಪಾದನೆಯಲ್ಲಿ ಅಂತೂ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಒಂದು ಏಕೈಕ ಜಿಲ್ಲೆ ಅತಿ ಹೆಚ್ಚಿನ ಹಾಲನ್ನು ಸರಬರಾಜು ಮಾಡುವಂಥ ಜಿಲ್ಲೆ ಅಂದರೆ ಅದು ಮಂಡ್ಯ ಜಿಲ್ಲೆ. ಅದರಿಂದ ಇಡೀ ಕರ್ನಾಟಕದಲ್ಲಿ ಒಂದು ಹೆಸರುವಾಸಿಯಾದ ಜಿಲ್ಲೆ ಅದು ಮಂಡ್ಯ ಜಿಲ್ಲೆ. ಇವತ್ತು ಗುಣಮಟ್ಟದಲ್ಲಿ ಇರ್ಬೋದು, ನಮ್ಮ ಮಂಡ್ಯ ಜಿಲ್ಲೆ ಎರಡನೇ ಮೂರನೇ ಸ್ಥಾನದಲ್ಲಿದೆ. ಅದರಲ್ಲೂ ನಮ್ಮ ತಾಲೂಕು ಇವತ್ತು ಗುಣಮಟ್ಟದಲ್ಲಿ ನಮ್ಮ ಅಲ್ಲೇ ನಮ್ಮ ಉಪವ್ಯವಸ್ಥಾಪಕರು ಹೇಳ್ದಾಗೆ ಇವತ್ತು ನಾವು ಬಂದಾಗಿಂದ ಐದು ವರ್ಷದಿಂದ ನಾವು ನೋಡ್ತಾನೆ ಇದ್ದೀವಿ, ಪ್ರಥಮ ಸ್ಥಾನದಲ್ಲಿ ಆರು ಇಲ್ಲ ಅಂದ್ರೆ ಎರಡನೇ ಸ್ಥಾನ, ಹಾಗೆ ಪ್ರಥಮ ಆರು ಸೆಕೆಂಡ್ ಎರಡನೇ ಸ್ಥಾನದಲ್ಲಿ ನಾವು ಗುಣಮಟ್ಟದಲ್ಲಿ ಕೂಡ ನಮ್ಮ ತಾಲೂಕು ಇದೆ. ಅದಕ್ಕೆಲ್ಲ ಕಾರಣಭೂತರಾದವರು ನೀವುಗಳು ಎಲ್ಲ ನಮ್ಮ ಆಡಳಿತ ಮಂಡಳಿ, ತಮ್ಮ ಆಡಳಿತ ಮಂಡಳಿ ಹಾಗೂ ತಮ್ಮೆಲ್ಲ ನೌಕರರ ಒಂದು ಸಹಯೋಗದಿಂದ ಇವತ್ತು ನಾವು ತಾಲೂಕು ಜಿಲ್ಲೆಯಲ್ಲೂ ಕೂಡ ನಾವು ಮಂಡ್ಯ ತಾಲೂಕು ಪ್ರಥಮದಲ್ಲಿ ಇವತ್ತು ಈ ಒಂದು ಆರು ತಿಂಗಳಂತಂದು ಸತತವಾಗಿ ನಾವೇ ಪ್ರಥಮದಲ್ಲಿದ್ದೀವಿ. ಇದಕ್ಕೆಲ್ಲ ಕಾರಣಭೂತರಾದವರು ತಾವುಗಳು. ತಮ್ಮ ಒಂದು ಸಹಕಾರದಿಂದ ಇವತ್ತಿಗೊಂದು ಮಂಡ್ಯ ತಾಲೂಕು ಕೂಡ ಒಂದು ಒಳ್ಳೆಯ ಹೆಸರು ಬಂದಿದೆ. ಹಾಗೆಯೇ ಇವತ್ತು ಮ ಕರ್ನಾಟಕದಲ್ಲಿ ನಮ್ಮ ಹಾಲಿನ ಗುಣಮಟ್ಟ ಇರ್ಬೋದು, ಅದರ ಒಂದು ಹಿನ್ನೆಲೆಯಲ್ಲಿ ನಮಗೊಂದು ಯಶಸ್ವಿ ಏನಪ್ಪ ಅಂತಂದರೆ ಈ ಜನ್ ಅಕ್ಟೋಬರ್ ಒಂದನೇ ತಾರೀಕಿಂದ ನಾವು ದೆಹಲಿಲಿ ಎರಡು ಲಕ್ಷ ಲೀಟರ್ ಅಧಿಕ ಈಗ ತಾತ್ಕಾಲಿಕವಾಗಿ ಎರಡು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನಾವು ಇನ್ನೂ ಹೇಗೆ ಕ್ವಾಲಿಟಿನ ತಾವುಗಳು ನಾವುಗಳು ನೀವುಗಳು ಹೇಗೆ ಸರಬರಾಜು ಮಾಡ್ತೀವಿ ಆಧಾರದ ಮೇಲೆ ನಮ್ಗೆ ಇನ್ನೂ ಒಂದು ಮಾರ್ಕೆಟಿಂಗ್ ಸಿಗ್ತಾ ಇದೆ.
ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಬಿ ಆರ್ ರಾಮಚಂದ್ರ ಮಾತನಾಡಿ, ಜೆಡಿಎಸ್ ಕಾಂಗ್ರೆಸ್ ಪಕ್ಷದವರಿದ್ದರೂ ನಾವು ಸಹಕಾರ ಸಂಘಗಳಿಗೆ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸುತ್ತಿದ್ದೇವೆ ಎಂದರು. ಮಂಡ್ಯ ತಾಲೂಕಿನಲ್ಲಿ ಗುಣಮಟ್ಟ, ಶಿಸ್ತು ಇದ್ದು ಯಾವುದೇ ಸಹಕಾರ ಸಂಘದಲ್ಲಿ ಅಹಿತಕರ ಘಟನೆ ನಡೆಯದೇ ಇರುವ ನಿಟ್ಟಿನಲ್ಲಿ ನಮ್ಮ ಕಾರ್ಯದರ್ಶಿಗಳು, ರೈತರು ಸಹಕಾರ ನೀಡುತ್ತಿದ್ದಾರೆ. ಇದೇ ರೀತಿ ಎಲ್ಲರೂ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಇಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಬಂದಿದ್ವಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗೆ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಮಂಡ್ಯ ತಾಲೂಕಿನಲ್ಲಿ ನಾವು ಐದು ವರ್ಷ ಆಯಿತು. ಅದಕ್ಕಿಂತ ಮೊದಲು ಸುಧಾ ನಮ್ಮ ತಾಲೂಕಿನಲ್ಲಿ ಗುಣಮಟ್ಟನೂ ಅಷ್ಟೇ, ಹಾಗೆ ಒಂದು ಏನೋ ಒಂದು ಶಿಸ್ತು, ಯಾವುದೇ ಒಂದು ಸಹಕಾರ ಸಂಘದಲ್ಲೂ ಸುಧಾ ಯಾವುದೋ ಅಹಿತಕರ ಘಟನೆಗಳು ನಡೆದ ರೀತಿಯಲ್ಲಿ ಇವತ್ತು ಎಲ್ಲ ಕಾರ್ಯದರ್ಶಿಗಳು, ನಮ್ಮ ಅಲ್ಲಿನ ಸಹಕಾರ ಸಂಘದ ಅಧ್ಯಕ್ಷಗಳು, ನಮ್ಮ ರೈತಾಪಿ ವರ್ಗಗಳು ಎಲ್ಲ ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಮಂಡ್ಯ ತಾಲೂಕು ಒಂದು ಒಕ್ಕೂಟದ ಸುಪ ಉಪಕಚೇರಿ ಸಂಬಂಧಪಟ್ಟ ಎಲ್ಲ ಸಹಕಾರ ಸಂಘಗಳು ಇದೇ ರೀತಿ ಸಹಕರಿಸಿ ನಮ್ಮ ಏನು ವಿಸ್ತರಣಾಧಿಕಾರಿಗಳಾಗ್ಬೋದು, ನಮ್ಮ ಡಾಕ್ಟರ್ಗಳಾಗ್ಬೋದು, ಅವರು ಸುಧಾ ನೀವು ನಿಮ್ಮ ಮಾರ್ಗದರ್ಶನ ಅವರ ಮಾರ್ಗದರ್ಶನ ಎರಡೂ ಸೇರ್ಕೊಂಡು ಮಾಡ್ಕೊಂಡು ಹೋದರೆ ನಮ್ಮ ಒಕ್ಕೂಟ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಗುಣಮಟ್ಟದೂ ಅಷ್ಟೇ, ನಾವು ಸುಮಾರು ಐದು ವರ್ಷದಿಂದ ಸುಮಾರು ಗುಣಮಟ್ಟ ನಮ್ಮದು ಹದಿಮೂರನೇ ಸ್ಥಾನ ಹದಿನಾಲ್ಕನೇ ಸ್ಥಾನದಲ್ಲಿತ್ತು. ಇವಾಗ ಸುಮಾರು ಮೂರನೇ ಸ್ಥಾನ ನಾಲ್ಕನೇ ಸ್ಥಾನಕ್ಕೂ ಗುಣಮಟ್ಟದಲ್ಲಿ ಬಂದಿದೆ ಎಲ್ಲ ಜಿಲ್ಲೆ. ಹಾಲು ಉತ್ಪಾದನೆಯಲ್ಲೂ ಸುಧಾ ನಮ್ಮ ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ಒಂದು ಒಕ್ಕೂಟ ಆಗಿದೆ.
ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಶಿವಕುಮಾರ್, ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಮಂಜೇಶ್ ಗೌಡ, ಸಹಾಯಕ ವ್ಯವಸ್ಥಾಪಕರುಗಳಾದ ಡಾಕ್ಟರ್ ಹೊಂಬೇಗೌಡ, ಡಾಕ್ಟರ್ ಯಶವಂತ್ ಪ್ರತಾಪ್, ವಿಸ್ತರಣಾಧಿಕಾರಿಗಳಾದ ಅರ್ಚನಾ, ಭರತ್, ತೇಜಸ್ವಿನಿ, ಲೋಕೇಶ್, ರಶ್ಮಿ ಹಾಜರಿದ್ದರು.
ಶಾಸಕ ಮುನಿರತ್ನ ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಮಾಡುವ ಮೂಲಕ ದಬ್ಬಾಳಿಕೆ ನಡೆಸಿದ್ದು, ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿರುವ ಕ್ರಮ ಖಂಡನೀಯವಾಗಿದ್ದು, ಇವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ಶಾಸಕ ಮುನಿರತ್ನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಯಿತು. ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಮತ್ತು ಮಹಿಳೆ ಮೇಲೆ ಅತ್ಯಾಚಾರ ಕೇಸನ್ನು ಎದುರಿಸುತ್ತಿರುವ ಮುನಿರತ್ನ ಶಾಸಕರು ಈಗ ಜೈಲಿನಲ್ಲಿದ್ದಾರೆ. ಇವರ ಮೇಲೆ ಇರುವ ಆರೋಪಗಳು ತೀರಾ ಗಂಭೀರ ಸ್ವರೂಪದ್ದಾಗಿದ್ದು, ಇದನ್ನೆಲ್ಲ ತನಿಖೆ ಮಾಡುವುದಕ್ಕೆ ವಿಶೇಷ ತನಿಖಾ ತಂಡ ರಚಿಸುವುದು ಸರ್ಕಾರದ ನಿರ್ಧಾರ ಸ್ವಾಗತಾರ್ಹವಾಗಿದೆ ಅಂತ ಹೇಳಿದರು. ಶಾಸಕ ಮುನಿರತ್ನರ ಮೇಲೆ ಒಂದರ ಮೇಲೊಂದು ಅಪರಾಧ ಮಾಡಿದ ಘಟನೆಗಳು ಹೊರಬರುತ್ತಿದ್ದಾವೆ. ಆದ ಕಾರಣ ಆರೋಪಿ ಮುನಿರತ್ನ ಪ್ರಕರಣ ಸಂಬಂಧ ರಚಿಸಿರುವ ವಿಶೇಷ ತನಿಖಾ ತಂಡ ತನಿಖೆಯನ್ನು ನಿಗದಿತ ಕಾಲಬದ್ಧತೆಯಲ್ಲಿ ಮುಗಿಸಲು ಸೂಚಿಸಬೇಕು, ಮುನಿರತ್ನರವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಮತ್ತೆ ಹೇಗೆ ಇವತ್ತು ಕರ್ನಾಟಕದ ಶಾಸಕ ಮುನಿರತ್ನರವರು ಇವತ್ತು ದಲಿತರ ಬಗ್ಗೆ ಮತ್ತು ಹೆಣ್ಮಕ್ಳ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥದ್ದು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ. ಅವರನ್ನ ಶಾಸಕದಿಂದ ರದ್ದು ಮಾಡ್ಬೇಕಂತೇಳಿ ಇವತ್ತು ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಾವು ಈ ಮೂಲಕ ನರೇಂದ್ರ ಮೋದಿ ಅವ್ರಿಗೆ ಹೇಳ್ತೀವಿ, ನಿಮ್ಗೇನಾದ್ರು ತಾಕತ್ತಿದ್ರೆ ಈ ದೇಶದಲ್ಲಿ ಒಂದು ದೇಶ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಒಂದು ಜಾತಿಯನ್ನ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆ ಮಾಡಿ ತೋರಿಸಿ, ಒಂದು ಭಾಷಿಗರನ್ನ ಮಾಡ್ಲಿಕ್ಕೆ ನಿಮ್ಗೆ ತಾಕತ್ತಿದೆಯಾ ಮಾಡಿ ತೋರಿಸಿ, ಒಂದು ಧರ್ಮೀಯರನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡಿ ತೋರಿಸಿ. ಫಸ್ಟ್ ಈ ದೇಶದಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಿ, ಆನಂತರ ನೀವು ಒಂದು ದೇಶ ಒಂದು ಚುನಾವಣೆಯನ್ನ ಮಾಡಿ. ಈ ರೀತಿ ಗಿಮ್ಮಕ್ಕನ್ನ ಮಾಡಿ ಜನರನ್ನ ವಂಚಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಈ ಮೂಲಕ ನರೇಂದ್ರ ಮೋದಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ರಾಮನಗರ ಜಿಲ್ಲೆಯ ವ್ಯಾಪ್ತಿಯ ಕಗ್ಗಲಪುರ ಪೊಲೀಸ್ ಠಾಣೆಯಲ್ಲಿ ಮಹಿಳೆ ನೀಡಿದ ದೂರಿನ ಮೇಲೆ ಕೇಸು ಇವರ ಸಹಚರರ ಮೇಲೆ ದಾಖಲಾಗಿದೆ. ಈ ಎಲ್ಲ ಆರೋಪಿಗಳನ್ನು ಈ ಎಲ್ಲ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ನೇತೃತ್ವವನ್ನು ಕೃಷ್ಣಪ್ಪ, ನಿಂಗಪ್ಪ, ಶಿವಕುಮಾರ್, ಸಿದ್ದು, ಎಂ ವಿ ಕೃಷ್ಣ ಸೇರಿದಂತೆ ಇನ್ನಿತರರು ವಹಿಸಿದ್ದರು.
ದೀಪಾವಳಿ ಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ಪಟಾಕಿ ಮಾರಾಟಗಾರರಿಗೆ ಹಸಿರು ಪಟಾಕಿಗಳನ್ನು ಮಾತ್ರ ಮಾರಾಟ ಮಾಡಲು ಅವಕಾಶವಿದ್ದು, ಅಂತಹ ಮಾರಾಟಗಾರರಿಗೆ ಮಾತ್ರ ತಾತ್ಕಾಲಿಕವಾಗಿ ಪಟಾಕಿ ಪರವಾನಗಿಯನ್ನು ನೀಡಲಾಗುವುದು. ಹಸಿರು ಪಟಾಕಿಯನ್ನು ಹೊರತುಪಡಿಸಿ ಬೇರೆ ಪಟಾಕಿಗಳನ್ನು ಮಾರಾಟ ಮಾಡಿದರೆ ನಿಯಮ ಅನುಸಾರ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಎಚ್ಚರಿಕೆ ನೀಡಿದರು.
ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ತಾತ್ಕಾಲಿಕ ಪಟಾಕಿ ಪರವಾನಗಿ ನೀಡುವ ಸಂಬಂಧ ನಡೆದ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್ ಅವರು, ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಎರಡರವರೆಗೆ ಹಸಿರು ಪಟಾಕಿ ಮಾರಾಟಗಾರರಿಗೆ ಪರವಾನಗಿ ನೀಡಲಾಗುವುದು. ಶಾಲೆ, ಆಸ್ಪತ್ರೆ ಹಾಗೂ ಜನ ಸಂದಣಿ ಇರುವ ಪ್ರದೇಶಗಳಲ್ಲಿ ಕಡ್ಡಾಯವಾಗಿ ಪಟಾಕಿ ಮಾರಾಟವನ್ನು ನಿಷೇಧ ಮಾಡಲಾಗಿದೆ ಅಂತ ಅವರು ಹೇಳಿದರು. ಪ್ರತಿ ಪಟಾಕಿ ಅಂಗಡಿ ಮುಂದೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಹಸಿರು ಪಟಾಕಿಯನ್ನೇ ಬಳಸಬೇಕು ಹಾಗೂ ರಾತ್ರಿ ಹತ್ತು ಗಂಟೆಯ ನಂತರ ಪಟಾಕಿ ಹೊಡೆಯುವಂತಿಲ್ಲ ಅಂತ ಅವರು ಮಾರ್ಗಸೂಚಿ ಫಲಕವನ್ನು ಅಳವಡಿಸಿಕೊಳ್ಬೇಕು ಅಂತ ಅವರು ಹೇಳಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ರಾಘವೇಂದ್ರ, ಮಂಡ್ಯ ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್, ಮದ್ದೂರು ತಹಶೀಲ್ದಾರ್ ಸ್ಮಿತಾರಾಮ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರ ಎಪ್ಪತ್ನಾಲ್ಕನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಬಿಜೆಪಿ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ರೂಪಿಸಲಾಯಿತು.
ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯದ ಬಿಜೆಪಿ ಘಟಕದ ವತಿಯಿಂದ ಆಯೋಜಿಸಿದ್ದ ಉಚಿತ ರಕ್ತದಾನ ಶಿಬಿರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಇದರ ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಕಚೇರಿಯಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಬಿಜೆಪಿ ರಾಜ್ಯ ವೈದ್ಯಕೀಯ ಪ್ರಕೋಷ್ಠ ವತಿಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ನೂರೈವತ್ತಕ್ಕೂ ಹೆಚ್ಚು ರೋಗಿಗಳು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. ಇದರ ಜೊತೆಗೆ ನೂರಕ್ಕೂ ಹೆಚ್ಚು ಯುವಕ ಯುವತಿಯರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ರಾಜ್ಯ ವೈದ್ಯಕೀಯ ಪ್ರಕೋಷ್ಠದ ಸಹ ಸಂಚಾಲಕರಾದ ಡಾಕ್ಟರ್ ಸದಾನಂದ ನೇತೃತ್ವದಲ್ಲಿ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸದಾನಂದ ಹಾಗೂ ಬಿಜೆಪಿ ಮುಖಂಡರಾದ ಅಶೋಕ್ ಜಯರಾಮ್, ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಏನೋ ಒಂದು ರಕ್ತದಾನ ಮಹಾದಾನ, ರಕ್ತದಾನಗಿಂತ ಮಿಗಿಲಾದ ಸೇವೆ ಬೇರೊಂದಿಲ್ಲ. ನಮ್ಮ ಏನು ವಿಶ್ವದ ಒಂದು ಸಂಶೋಧನೆ ಪ್ರಕಾರ ಒಂದು ಒಬ್ಬ ಒಂದು ರಕ್ತ ಒಬ್ಬ ಮನುಷ್ಯನ ರಕ್ತದಿಂದ ಇನ್ನೊಬ್ಬದ ಮನುಷ್ಯ ಒಂದು ಇನ್ನೊಬ್ಬನ ಮನುಷ್ಯನ ಜೀವನವನ್ನು ಉಳಿಸಲು ಉಳಿಸುವಂಥ ಒಂದು ಪದ್ಧತಿ ಇದೆ, ಒಂದು ಪದ್ಧತಿಯಾಗಿದೆ. ಏನು ಒಂದು ರಕ್ತದಾನದಿಂದ ನಾವು ಏನು ವರ್ಷ ಇಡೀ ರಕ್ತದಾನ ಬೇಕಾಗತ್ತೆ. ಯಾವುದಕ್ಕೆ ಅಂತ ಒಂದು ನಮ್ಮ ತುರ್ತು ಪ ಅಪಘಾತ ಆಗ್ಬೋದು, ಅದು ತುರ್ತು ಪರಿಸ್ಥಿತಿ, ತುರ್ತು ಅಪಘಾತ ಆಗಿರ್ಬೋದು. ಹಾಗೆ ಒಂದು ನಮಗೇನೋ ಒಂದು ಥ್ಯಾಲಸೀಮಿಯಾ, ಒಂದು ಲುಕೀಮಿಯಾ ಅನ್ನೋ ಒಂದು ಕಂಡೀಷನ್ಗೆ ಬ್ಲಡ್ಗೆ ಯಾವಾಗಲೂ ಅದಕ್ಕೆ ಅವಲಂಬಿಸು ಅವಲಂಬಿಸಿರುತ್ತಾರೆ. ಅದಕ್ಕೆ ಏನೋ ಒಂದು ರಕ್ತದಾನವನ್ನು ನಾವು ಯಾವ ಒಬ್ಬ ವ್ಯಕ್ತಿ ಒಬ್ಬ ಮನುಷ್ಯನ ಒಬ್ಬ ಮನುಷ್ಯನಿಗೋಸ್ಕರ ಉಳಿಸ್ಲಿಕ್ಕೋಸ್ಕರ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತವನ್ನು ಕೊಡೋದು, ಏನು ಯಾವ ಅಪೇಕ್ಷೆ ಇಲ್ಲದೇ ಬಂದು ಕೊಡುವುದೇ ರಕ್ತದಾನ ಅಂತಾರೆ.
ನೆಚ್ಚಿನ ಪ್ರಧಾನಮಂತ್ರಿಯವರಾದಂಥ ಶ್ರೀ ನರೇಂದ್ರ ಮೋದಿರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಹದಿನೈದು ದಿವಸಗಳ ಕಾಲ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ದೇಶದ ಮೂಲೆ ಮೂಲೆಯಲ್ಲೂ ಪ್ರತಿ ಜಿಲ್ಲೆಯಲ್ಲೂ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಸೇವಾ ಪಾಕ್ಷಿಕ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಸೇವಾ ಪಾಕ್ಷಿಕ ಅಂತೇಳಿದ್ರೆ ಹದಿನೈದು ದಿವಸಗಳ ಸೇವಾ ಚಟುವಟಿಕೆಗಳನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಅವರವರ ಕ್ಷೇತ್ರಗಳಲ್ಲಿ ಮಾಡುವಂಥದ್ದು. ಅದರ ಅಂಗವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ನಮ್ಮ ನೆಚ್ಚಿನ ಸ್ನೇಹಿತರು ಬಿ ಜೆ ಪಿಯ ಮುಖಂಡರಾದಂಥ ಡಾಕ್ಟರ್ ಸದಾನಂದರವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಚೇರಿನಲ್ಲೇ ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿ ಆಯೋಜನೆ ಮಾಡಿದ್ದು. ಅವ್ರ ಜೊತೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಕಾರ್ಯಕರ್ತರು ಎಲ್ಲೂ ಕೈ ಜೋಡಿಸಿರುವಂಥದ್ದು. ಇದ್ರ ಮುಖಾಂತರ ಒಂದು ಜಿಲ್ಲೆಗೆ ವೈದ್ಯ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಸೇವೆಯನ್ನು ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಪಡೇಶ್, ಸಿ ಟಿ ಮಂಜುನಾಥ್, ಆರಾಧ್ಯ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಸಮುದಾಯದ ಪ್ರಸಿದ್ಧ ವ್ಯಕ್ತಿಯಾದ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಹೆಸರನ್ನ ನಾಮಕರಣ ಮಾಡಬೇಕೆಂದು ವಿಶ್ವಕರ್ಮ ಸಮುದಾಯದ ಮುಖಂಡರು ಮದ್ದೂರು ಪುರಸಭಾ ಅಧ್ಯಕ್ಷರಾದ ಕೋಕಿಲಾ ಅರುಣ್ ಅವರಿಗೆ ಮನವಿ ಸಲ್ಲಿಸಿದರು.
ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಸಮುದಾಯದ ಪ್ರಸಿದ್ಧ ವ್ಯಕ್ತಿಯಾದ ಅಮರಶಿಲ್ಪಿ ಜಕಣಾಚಾರಿಯವರ ಹೆಸರಿಡಬೇಕೆಂದು ಒತ್ತಾಯಿಸಿ ಮದ್ದೂರು ಪಟ್ಟಣದ ಪುರಸಭೆ ಆವರಣದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮುದಾಯದ ಹಲವು ಮುಖಂಡರು ಪುರಸಭಾ ಅಧ್ಯಕ್ಷರಾದ ಕೋಕಿಲ ಅರುಣ್ರವನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಪಟ್ಟಣದಲ್ಲಿ ಶ್ರೀ ಕಾಳಮ್ಮ ದೇವಾಲಯ ನಿರ್ಮಾಣಕ್ಕೆ ಪುರಸಭಾ ವತಿಯಿಂದ ನಿವೇಶನವನ್ನು ನೀಡಬೇಕಂತ ಮನವಿ ಸಲ್ಲಿಸಿ ಸಮುದಾಯದ ಮುಖಂಡ ಆನಂದಚಾರಿ ಮಾತನಾಡಿದರು.
ಇದರಲ್ಲಿ ನಮ್ಮ ವಿಶ್ವಕರ್ಮ ಸಮುದಾಯ ಭವನವೂ ಕೂಡ ಇಲ್ಲ. ಇದಕ್ಕೆಲ್ಲ ಸ್ಥಳವನ್ನು ಕೊಡಿ. ನಾವು ಇಷ್ಟು ವರ್ಷ ನಿಮ್ಮ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ನಾವು ಯಾವತ್ತೂ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದಂಥ ಜನ ಅಲ್ಲ. ನಾವು ಸೌಜನ್ಯದಿಂದ ಈ ಎಲ್ಲ ವರ್ಗಕ್ಕೂ ಬೇಕಾದಂತಹ ಸಲಕರಣೆಗಳನ್ನು ಮತ್ತು ಆಯುಧಗಳನ್ನು ಅವರವರ ಧಾರ್ಮಿಕವಾಗಿ ಸಿಗಬೇಕಾದಂಗೆ ವಿಗ್ರಹಗಳನ್ನ, ದೇವರುಗಳನ್ನು, ದೇವರ ಮೂರ್ತಿಗಳನ್ನು, ದೇವಸ್ಥಾನಗಳನ್ನ ಮಾಡ್ಕೊತಾ ಬಂದಿದ್ದೀವಿ. ನಾವು ಯಾವುದೇ ಹೋರಾಟಕ್ಕೆ ಹೋದಂಥ ಜನಗಳಲ್ಲ. ಇವತ್ತು ಸಂಘಟನೆಯ ಮೂಲಕ ನಾವು ಕೆಲವೊಂದಷ್ಟು ಮನವಿನ ಕೊಡ್ತಾ ಇದ್ದೀವಿ. ದಯಮಾಡಿ ಅದನ್ನು ಈಡೇರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷೆ ಕೋಕಿಲಾ ಅರುಣ್ರವರು, ನಿಮ್ಮ ಮನವಿಯನ್ನು ಸಭೆಗೆ ತರಲಾಗುತ್ತದೆ. ಸಭೆಯಲ್ಲಿ ಚರ್ಚಿಸಿ ಪಟ್ಟಣದ ಯಾವುದಾದರೂ ಒಂದು ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರಿಯವರ ಹೆಸರಿಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿದರು. ಹಾಗೂ ಪುರಸಭೆಯ ಖಾಲಿ ನಿವೇಶನವಿದ್ದರೆ ಗುರುತಿಸಿ ನಿಮಗೆ ನೀಡಲು ಪ್ರಯತ್ನ ಮಾಡುತ್ತೇವೆ ಅಂತ ಭರವಸೆ ನೀಡಿದರು.
ಅವ್ರು ಏನ್ ಅಂದಿದ್ದಾರೆ ಅದನ್ನ ಮಾತು ನಡ್ಸ್ಕೊಳ್ಳೋ ಅಂತ ಒಂದು ಅವಕಾಶ ಆಗ್ಲಿ ಅಂತ ನಾನು ಕೇಳ್ತೇನೆ.
ಸರಿ ಸರಿ ಆಯ್ತು ಆಯ್ತು ಮೇಡಮ್.
ಖಂಡಿತ ಸಾಮಾನ್ಯ ಸಭೆಗೆ ಸಾಮಾನ್ಯ ಸಭೆಗೆ ಈ ತರ ಇರ್ತೀವಿ.
ಹ್ಞೂ ಹಾಂ,
ಹಾ, ಆಯ್ತು ಆಯ್ತು, ಖಂಡಿತ ಇರ್ತೀವಿ.
ಅಮರ್ಸ್ಬೇಕು.
ಈಗ ಮದ್ದೂರಲ್ಲಿ ಎಲ್ಲಾದ್ರೂ ಪರವಾಗಿಲ್ಲ, ಇಲ್ಲೇ ಅಲ್ಲೇ ಅಂತ ನೀವು ಇದ್ ಮಾಡಂಗಿಲ್ಲ.
ಹಾಂ, ಏ ಹೌದು,
ಯಾವ ಈಗ
ಇವ್ರಿಗೆ ಮಹತ್ವ ಇದೆ.
ಯಾವ್ದೋ ಮೂಲೆ ಅನ್ನೋದಲ್ಲ, ಕೊಲ್ಲಿ ಸರ್ಕಲ್ ಹೆಸರಿಟ್ಟಿದೀವಿ.
ಮೂಲೆಗೆ ಸರ್ಕಲ್ಲು.
ಈಗ ಅವ್ರು ಹೇಳಾಗ ನಾನು ಹೇಳ್ತಾ ಇದ್ದೀನಿ, ಈಗ ಹೆಸರಿಟ್ಟಾದ್ಮೇಲೆ ಪುನಃ ನಾವು ಚೇಂಜ್ ಮಾಡಿದ್ರೆ ತಪ್ಪಾಗುತ್ತಲ್ವಾ? ಹಂಗಾಗಿ ಅವ್ರು ಹೇಳ್ತಾರಲ್ಲ, ಸಾಹೇಬ್ರು ಕೇಳ್ಬಿಟ್ಟು ನಾವೇನ್ ಹೇಳ್ತಾರೆ ಅದನ್ನ ಕೇಳ್ಬಿಟ್ಟು ನಾನು ವಿಚಾರ.
ಸರಿ ಮೇಡಮ್.
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಸೋಮಾಚಾರಿ, ಸುರೇಶ್, ತೀರ್ಥಾಚಾರಿ, ಮಂಟೇಸ್ವಾಮಿ, ವೀರಭದ್ರ, ಸಿದ್ದರಾಜು, ಶಿವಕುಮಾರ್ ಸೇರಿದಂತೆ ಇತರರಿದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರದ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮ ಆಡಳಿತಾಧಿಕಾರಿಗಳು ಹಲವು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂತೆ ಒತ್ತಾಯಿಸಿದರು.
ಬೇಡಿಕೆಗಳು ಕರ್ನಾಟಕ ರಾಜ್ಯ ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ.
ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ನೀಡಬೇಕು, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ ಹಾಗೂ ಆಲ್ಮೇರಾ ಹಾಗೂ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನನ್ನು ನೀಡಬೇಕು ಅಂತ ಒತ್ತಾಯಿಸಿದರು. ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೂ ಆಗಿರುವ ಎಲ್ಲ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಿ ಹಿಂಪಡೆಯಬೇಕು. ಕೆಸಿಎಸ್ಆರ್ ನಿಯಮಗಳಂತೆ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕದಿರಲು ಹಾಗೂ ಮೆಮೊ ಹಾಕುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಸೂಕ್ತ ಆದೇಶ ನೀಡಬೇಕು. ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ರಿಟ್ ಪಿಟಿಷನ್ರ ಅಂತಿಮ ತೀರ್ಪಿಗೆ ಒಳಪಡಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ತಕ್ಷಣವೇ ಪದೋನ್ನತಿ ನೀಡಲು ಕ್ರಮವಹಿಸಬೇಕು ಅಂತ ಒತ್ತಾಯಿಸಿದರು.
ಒಂದು ಗ್ರಾಮ ಮಟ್ಟದಲ್ಲಿ ನಮ್ಮ ಗ್ರಾಮ ಮಟ್ಟದ ಅಧಿಕಾರಿಗಳೇ ಅವರು ಒಂದು ಕೇಂದ್ರ ಬಿಂದು. ಅವರಿಗೆ ಕೆಲಸ ಮಾಡೋದಿಲ್ಲ ಅಂತ ನಮ್ಮ ಅಧಿಕಾರಿಗಳು ಯಾವತ್ತೂ ಸಹ ಹೇಳಿಲ್ಲ. ಕೆಲಸ ಮಾಡೋಕ್ಕೆ ನಮ್ಮ ಅಧಿಕಾರಿಗಳು, ನಮ್ಮ ವಿ ಎಗಳು ಎಲ್ಲರೂ ಸಹ ರೆಡಿ ಇದ್ದಾರೆ. ಆದರೆ ಅವರಿಗೆ ಸವಲತ್ತನ್ನು ಕೊಡಬೇಕಾಗ್ತಕ್ಕ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ ಆಗಿರ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಏನು ಮನೆಯ ಮಂತ್ರಿಗಳಾಗಲಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಇದಕ್ಕೆ ಮೊದಲ ಆದ್ಯತೆಯನ್ನು ನೀಡಿ ಏನು ಅವ್ರಿಗೆ ಮೂಲ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥದ್ದನ್ನು ಮತ್ತು ಅವ್ರು ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಏನು ಒಂದು ತಾಂತ್ರಿಕ ಅಂಶಗಳನ್ನು ಕಂಪ್ಯೂಟರೈಸ್ ಮಾಡ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಉತ್ತಮವಾದಂಥ ಕಂಪ್ಯೂಟರನ್ನು ನೀಡ್ತಕ್ಕಂಥದ್ದು, ಅವ್ರಿಗೆ ಉತ್ತಮವಾದಂಥ ಮೊಬೈಲ್ಗಳನ್ನು ನೀಡಿ ಜೊತೆಯಲ್ಲಿ, ಏಕೆಂತಂದರೆ ಈಗ ಆಲ್ರೆಡಿ ಅವ್ರ ಕೆಲಸವನ್ನು ಭಾಳ ಒತ್ತಡದಿಂದ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಡಾಟಾ ಎಂಟ್ರಿ ಆಪ್ರೇಟರನ್ನು ನಿಯೋಜಿಸಿದೆ ಆದಲ್ಲಿ ಈ ಒಂದು ಕೆಲಸಗಳನ್ನು ಭಾಳ ಅನುಕೂಲ ಆಗ್ತದೆ. ದಯವಿಟ್ಟು ನಾನು ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೀನಿ, ಪ್ರತಿಯೊಂದು ಏನು ಗ್ರಾಮ ಆಡಳಿತಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಡಾಟಾ ಎಂಟ್ರಿ ಆಪರೇಟರ್ ಕೊಡಿ. ಈ ಇರ್ತಕ್ಕಂಥ ಎಲ್ಲ ತಂತ್ರಾಂಶಗಳನ್ನು ಅವರು ಎಂಟ್ರಿ ಮಾಡೋಕ್ಕೆ ಅನುಕೂಲ ಆಗ್ತದೆ.
ಪೊಲೀಸ್ ಇಲಾಖೆಯಲ್ಲಿರುವಂತೆ ನೂರಾರು ಕೆಲಸಗಳನ್ನು ನಿರ್ವಹಿಸುವ ಕಂದಾಯ ಇಲಾಖೆಯ ಗ್ರಾಮ ಸಹಾಯಕರನ್ನೊಳಗೊಂಡಂತೆ ಎಲ್ಲ ನೌಕರರಿಗೆ ಒಂದು ತಿಂಗಳ ವೇತನವನ್ನು ಹೆಚ್ಚುವರಿ ಮಾಡಿ ಆದೇಶ ಮಾಡಬೇಕಂತಲೂ ಒತ್ತಾಯಿಸಿದರು.
ಚರ್ಚೆ ಮಾಡಿದ್ದೀವಿ. ಏನು ಅಜೆಂಡಾನ ಅಜೆಂಡಾದಲ್ಲಿ ಏನು ನಮ್ಮ ಬೇಡಿಕೆಗಳಿದೆ, ಈಗಾಗಲೇ ನಮ್ಮ ಕೇಂದ್ರ ಸ ಕೇಂದ್ರ ಸಂಘ ರೆವಿನ್ಯೂ ಇರ್ಬೋದು, ವಿ ಎ ಇರ್ಬೋದು, ನಮ್ಮ ರೆವಿನ್ಯೂ ವಿ ಅಸೋಸಿಯೇಷನ್ ಇರ್ಬೋದು, ನಮ್ಮ ರೆವಿನ್ಯೂ ಅಸೋಸಿಯೇಷನ್ ಇರ್ಬೋದು, ಈಗಾಗ ಬಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದರು ಈ ತಾಲೂರವರೆಗೆ ಯಾವುದೇ ರೀತಿಯ ನಮ್ಮ ಬ ಬೇಡಿಕೆಗಳು ಈಡೇರಿಲ್ಲ.
ಈಗ ನಾನು ಬರ್ತಾ ಇರ್ಬೇಕಾದ್ರೆ ನ್ಯೂಸ್ ಚಾನಲ್ ನೋಡಿದೆ, ಇಲ್ಲೇನು ನಿಮ್ಮ ಬೇಡಿಕೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ನಿಮ್ಮ ನೌಕರರ ಸಂಘದ ಪದಾಧಿಕಾರಿಗಳಿದ್ದೀರಿ, ಅವ್ರನ್ನ ಸೋಮವಾರ ಕರೆದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸಚಿವರ ಗಮನಕ್ಕೂ ನಾನು ಇಲ್ಲೇನು ಪ್ರತಿಭಟನೆ ಮಾಡ್ತಾಯಿದ್ರಿ, ಇದು ಈ ವಿಚಾರನ ನಮ್ಮ ಸಚಿವರ ಗಮನಕ್ಕೆ ನಾನು ಇವತ್ತು ತರ್ತೀನಿ. ಜೊತೆಗೆ ನಿಮ್ಮ ಜೊತೆಗೆ ಸೋಮವಾರದ ಸೋಮವಾರ ಏನು ನಿಗದಿಯಾಗಿದೆ ಆ ಒಂದು ಸಮಯಕ್ಕೆ ನಮ್ಮ ಸಚಿವರನ್ನು ಆ ಒಂದು ಈ ಸಭೆಯಲ್ಲಿ ಭಾಗಿಯಾಗಲಿಕ್ಕೆ ಹೇಳ್ತೀನಿ. ನಾವು ಸಹ ನಿಮ್ಮ ಜೊತೆಯಲ್ಲಿ ಬರ್ತೀವಿ. ಈ ಮುಷ್ಕರ ಏನು ಅವಶ್ಯಕತೆ ಇಲ್ಲ, ರೈತರಿಗೆ ತೊಂದರೆ ಆಗುವಂಥ ಮುಷ್ಕರ ಅವಶ್ಯಕತೆ ಇಲ್ಲ. ಈಗ ಸಚಿವರು ಈಗ ಆಲ್ರೆಡಿ ನಿಮಗೆ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಕರೆದಿರೋದ್ರಿಂದ ಇದನ್ನು ಇಲ್ಲಿಗೆ ಮೊಟಕುಗೊಳಿಸಿ ಇನ್ನು ನಿಮ್ಮ ಕೆಲಸ ಕಾರ್ಯಗಳಿಗೆ ತೊಡಗಿಸ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಇರುವಂಥ ಕೆಲಸಗಳನ್ನು ಸಾರ್ವಜನಿಕರಿಗಾಗಲಿ ರೈತಾಪಿ ಜನಗಳಾಗಲಿ ಅದನ್ನು ಮುಟ್ಟುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಗ್ರಾಮಾಡಳಿತ ಅಧಿಕಾರಿಗಳು ಹಿಂದಿನಿಂದ ಮಾಡ್ಕೊ ಬರ್ತಾ ಇದ್ದಾರೆ, ಇವತ್ತು ಮಾಡ್ಕೊ ಬರ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇರೋದಿಷ್ಟೇ, ಕೆಲಸ ಮಾಡೋಕ್ಕೆ ನಾವು ಯಾರು ಹಿಂದೇಟಾಗ್ತಾ ಇಲ್ಲ, ನಾವು ಕೆಲಸ ಮಾಡೋದಿಲ್ಲ ಅಂತಲೂ ಯಾರು ಹೇಳ್ತಾ ಇಲ್ಲ. ಕೆಲಸ ಮಾಡೋಕ್ಕೆ ಬೇಸಿಕ್ ಫೆಸಿಲಿಟೀಸ್ ಏನಿದೆ, ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕೊಡಿ. ವಿವಿಧ ಆ್ಯಪ್ಗಳನ್ನು ಮಾಡಿದ್ದೀರ, ಆ ಆ್ಯಪ್ಗಳನ್ನ ಮಾಡಲಿಕ್ಕೆ ಒಂದು ಟೆಕ್ನಾಲಜಿ ಇರೋದಂಥ ಒಂದು ಮೊಬೈಲ್ ಕೊಡಿ, ಸಿಮ್ ಕೊಡಿ, ಡೇಟಾ ಕೊಡಿ, ಒಂದು ಲ್ಯಾಪ್ಟಾಪ್ ಕೊಡಿ. ಕುತ್ಕೊಳ್ಳೋಕೆ ಚೇರು ಟೇಬಲ್ ಇಲ್ಲ, ಆಫೀಸ್ಗಳಿಲ್ಲ. ಇವತ್ತು ಎಲ್ಲೋ ಹಳ್ಳಿಕಟ್ಟೆ ಮೇಲೆ ಕೂತ್ಕೊಂಡು ಕೆಲಸ ಮಾಡೋಂಥ ಪರಿಸ್ಥಿತಿ ವಿಲೇಜ್ ಅಕೌಂಟೆಂಟು ಇವತ್ತು ಸಹ ಮಾಡ್ಕೊಂಡು ಬರ್ತಾ ಇದೀವಿ. ಇದನ್ನೆಲ್ಲ ನಮಗೆ ಒಂದು ಸವಲತ್ತುಗಳನ್ನು ಕೊಡಿ. ಪತಿ ಪತ್ನಿ ಪ್ರಕರಣದಲ್ಲಿ ಇರುವಂಥ ಟ್ರಾನ್ಸ್ಫರ್ಸ್ಗಳಾಗ್ತಾ ಇಲ್ಲ, ಆದರೂ ಸಹ ಆದೇಶಗಳಾದರೂ ಸಹ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಸುಮಾರು ಪ್ರಕರಣಗಳಿದೆ. ಈ ಅಧಿಕ್ ರಜೆ ದಿನಗಳಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಆಗಿದೆ. ನಾವು ಎಷ್ಟೋ ಬಾರಿ ಮನವಿ ಮಾಡಿದ್ದೀವಿ, ರಜೆ ದಿನ ಕೆಲಸ ಮಾಡೋಕ್ಕೆ ನಾವು ಮಾಡೋದಿಲ್ಲ ಅಂತ ಮನವಿ ಮಾಡೋದು ಸಹ ಓ ಎಮ್ಗಳಾಗ್ತಾ ಇದೆ. ಇವೆಲ್ಲ ಒಂದು ಸಮಸ್ಯೆಗಳನ್ನು ಕೆಳಮಟ್ಟದಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಅನುಭವಿಸ್.
ನೇತೃತ್ವವನ್ನು ತಮ್ಮಣ್ಣ, ಹರೀಶ್, ಮಧುಸೂದನ್, ಶಂಭುಗೌಡ ಸೇರಿದಂತೆ ಇತರರು ವಹಿಸಿದ್ದರು.
ಮಂಡ್ಯ ಜಿಲ್ಲೆಯಾದ್ಯಂತ ಯುವ ಜನರನ್ನ ತಂಬಾಕು ಮುಕ್ತರನ್ನಾಗಿಸಲು ಕೋಟಾ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ವಿವಿಧ ಇಲಾಖೆಗಳು ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಬೇಕೆಂದು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜೊತೆಗೆ ತಂಬಾಕು ಮುಕ್ತ ಅಭಿಯಾನಕ್ಕೆ ಚಾಲನೆ ನೀಡಿದರು.
ತಂಬಾಕು ಮುಕ್ತ ಯುವ ಟೂ ಪಾಯಿಂಟ್ ಜೀರೋ ಅಭಿಯಾನಕ್ಕೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಂಬಾಕು ಮುಕ್ತ ಅಭಿಯಾನದ ಅವಧಿಯಲ್ಲಿ ರಾಜ್ಯದ ಮಾರ್ಗಸೂಚಿಯಂತೆ ಜಿಲ್ಲೆಯಾದ್ಯಂತ ಪಂಚಾಯತ್ ರಾಜ್ ಇಲಾಖೆಯಿಂದ ಕನಿಷ್ಠ ಇಪ್ಪತ್ತು ಗ್ರಾಮಗಳನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಮೂಲಕ ತಂಬಾಕು ಮುಕ್ತ ಗ್ರಾಮ ಅಂತ ಘೋಷಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು. ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತಂಬಾಕು ಮಾರಾಟ ಪರವಾನಗಿ ಕಾರ್ಯ ಚಟುವಟಿಕೆಗಳನ್ನು ಚುರುಕುಗೊಳಿಸಿ ಆದಷ್ಟು ಬೇಗ ನೂತನ ನಿಯಮಾವಳಿಗಳನ್ನು ಜಾರಿಗೊಳಿಸಿ ತಂಬಾಕು ಮಾರಾಟ ಪರವಾನಗಿಯನ್ನು ಆರಂಭಿಸುವುದು ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾಧಿಕಾರಿ doctor H L Nagaraju, D H O doctor Mohan, ಜಿಲ್ಲಾ ಅಬಕಾರಿ ಉಪಾಯುಕ್ತರು, ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅಧಿಕಾರಿಗಳಾದ ಡಾಕ್ಟರ್ ಸೋಮಶೇಖರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ಇದೇ ಇಪ್ಪತ್ತೊಂಬತ್ತರ ಭಾನುವಾರ ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಮಂಡ್ಯದ ವಿವೇಕಾನಂದ ರಂಗಮಂದಿರದಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ನಡೆಯಲಿದೆ ಎಂದು ಸಂಘದ ಕಾರ್ಯದರ್ಶಿ ಎಂ ಕುಮಾರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘದ ಕಾರ್ಯದರ್ಶಿಗಳಾದ ಎಂ ಕುಮಾರರವರು, ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಶಾಸಕ ರವಿಕುಮಾರ್ ಗೌಡರವರು ಅಭಿನಂದನೆ ನುಡಿ ಆಡಲಿದ್ದಾರೆ ಅಂತ ಹೇಳಿದರು. ಮಾಜಿ ಸಭಾಪತಿಗಳಾದ we are Sudarshan ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದು, ಜಿಲ್ಲಾ ಗಾಣಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಅಂತ ತಿಳಿಸಿದರು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ doctor Yogesh, Amarnath, Venugopal, Vijay Kumar, C M Chandramohan, Rajashekhar, K V Ramesh, Rangaraju ಸೇರಿದಂತೆ ಅನೇಕರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗುರುವಂದನೆ ಜೊತೆಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ಹೇಳಿದರು.
ದಿನಾಂಕ ಇಪ್ಪತ್ತ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ವಿವೇಕಾನಂದ ರಂಗಮಂದಿರದಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರವನ್ನು ಅದ್ರ ಜೊತೆಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇರ್ತಕ್ಕಂಥ ಶ್ರೀ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಯವರು, ಪೀಠಾಧ್ಯಕ್ಷರು ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾ ಸಂಸ್ಥಾನ ಬೆಂಗಳೂರು, ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಎನ್ ಚೆಲುವರಾಯಸ್ವಾಮಿರವರು, ಕೃಷಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಮಂಡ್ಯ ಜಿಲ್ಲೆ. ಈ ಕಾರ್ಯಕ್ರಮದ ಅಭಿನಂದನಾ ನುಡಿಯನ್ನು ಪಿ ರವಿಕುಮಾರ್ ಗೌಡ, ಜನಪ್ರಿಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ ಅವರು ವಹಿಸ್ಕೊಂಡಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನು ಶ್ರೀ we are Sudhan sir ಅವರು, ಮಾಜಿ ಸಭಾಪತಿಗಳು, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷರಾದ ಆರ್ ಶಿವಕುಮಾರ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಎಲ್ಲ ಪದಾಧಿಕಾರಿಗಳು ಹಾಗೂ ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಲು ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯಗತ್ಯವಾಗಿದೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತೇನೆ.
ಗೋಷ್ಠಿಯಲ್ಲಿ ಲೋಕೇಶ್, ನಾರಾಯಣ್, ತಮ್ಮಯ್ಯ ಶೆಟ್ಟಿ ಉಪಸ್ಥಿತರಿದ್ದರು.
ಮದ್ದೂರು ಪಟ್ಟಣದ ಪುರಸಭೆಯ ಸಿಡಿಎಸ್ ಭವನದಲ್ಲಿ ಪುರಸಭೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆಯ ವತಿಯಿಂದ ಸ್ವಚ್ಛತಾ ಸೇವೆ ಮತ್ತು ದಂತ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಶಿಬಿರಕ್ಕೆ ಪುರಸಭಾ ಅಧ್ಯಕ್ಷರಾದ ಕೋಕಿಲಾ ಅರುಣ್ ಚಾಲನೆ ನೀಡಿದರು.
ಮದ್ದೂರು ಪಟ್ಟಣದಲ್ಲಿ ನಡೆದ ಸ್ವಚ್ಛತಾ ಸೇವೆ ಹಾಗೂ ದಂತ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಪುರಸಭಾ ಅಧ್ಯಕ್ಷರಾದ ಕೋಮಲ ಅರುಣ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪೌರ ಕಾರ್ಮಿಕರು ತಮ್ಮ ಆರೋಗ್ಯ ಕಾಳಜಿ ವಹಿಸುವುದರ ಜೊತೆಗೆ ಪಟ್ಟಣದ ಸೌಂದರ್ಯಕ್ಕೆ ದುಡಿಯುವುದು ಆರೋಗ್ಯಕರ ಬೆಳವಣಿಗೆ ಅಂತ ಹೇಳಿದರು. ನಿಮ್ಮ ಆರೋಗ್ಯ ಯೋಗಕ್ಷೇಮವನ್ನು ವಿಚಾರಿಸುವ ನಿಟ್ಟಿನಲ್ಲಿ ನಿಮಗೆ ಸೌಕರ್ಯ ಹಾಗೂ ಸೌಲಭ್ಯಗಳನ್ನು ನೀಡಲು ಪುರಸಭೆ ಎಂದಿಗೂ ಸಿದ್ಧವಿದೆ ಅಂತ ತಿಳಿಸಿದರು.
ಉದ್ದೇಶ ಬೇರೆ ಇರಬಹುದು ಅಂತ ಅನ್ಕೋಬೇಡಿ. ಇವತ್ತು ಬೆಳಗ್ಗೆ ನನಗೆ ಒಂದು ಕಂಪ್ಲೇಂಟ್ ಹೇಳಿದ್ರು ಮಾದೇವಿಯವರು. ಅವ್ರು ಏನಂತ ಹೇಳಿದ್ರು, ಮೇಡಮ್ ಬೆಳಿಗ್ಗೆ ಬೆಳಿಗ್ಗೆ ಬೇಜಾರ್ ಮಾಡ್ಕೊಂಡು ಫೋನ್ ಮಾಡಿದ್ರು, ಮೇಡಮ್ ನಮ್ಮನ್ನ ಈ ತರ ಅಂದ್ರು ಆ ತರ ಅಂದ್ರು, ಅದನ್ನ ಬಿಡಿಸಿ ಹೇಳ್ತಿಲ್ಲ, ಅದನ್ನ ವರ್ಡ್ನ ಹೇಳ್ತಿದ್ದು. ಸಾರ್ವಜನಿಕವಾಗಿ ನಾವು ಅವರು ಎಲ್ಲ ಒಂದೇ. ನಮ್ಗೆ ಇಂಜೆಕ್ಷನ್ ಕೊಟ್ರೆ ಎಲ್ಲರಿಗೂ ಜ್ವರ ಬಂದ್ರೆ ಒಂದೇ ಇಂಜೆಕ್ಷನ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಜ್ವರದಲ್ಲೂ ವೆರೈಟಿ ವೆರೈಟಿ ಐತೆ. ಈ ಈ ತರ ಜ್ವರ, ಆ ತರ ಜ್ವರ, ಇನ್ನೊಂದ್ ಜ್ವರ, ಮತ್ತೊಂದ್ ಜ್ವರ ಅಂತ. ಯಾಕೆ ಡಾಕ್ಟರ್ಗಳು ನೀಟಾಗಿ ಗೊತ್ತಿರುತ್ತೆ. ದಯವಿಟ್ಟು ಕ್ಷಮಿಸ್, ಇದ್ರ ಬಗ್ಗೆ ಹೇಳ್ತಿರೋದು ಕ್ಷಮಿಸಿರ್ಲಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವ್ರು ಹೇಳಿದ್ರು, ಮೇಡಮ್ ಸಾರ್ವಜನಿಕರು ನಾನು ಹೇಳ್ದೆ ಒಂದು ತಪ್ಪು ಮಾಡಿದ್ರಿ ಅಂತ ಅವ್ರನ್ನ ಅವ್ರು ಕೆಳಮಟ್ಟದಲ್ಲಿ ನೋಡಿದ್ರು. ನೀವು ಕೆಳಮಟ್ಟದಲ್ಲಿ ನೋಡೋ ತರ ಅಲ್ಲ, ನೀವು ಹೇಳ್ಬೇಕಾದ ಒಂದು ಉತ್ತರ ಒಂದೇನೆ, ನಾವು ಚೆನ್ನಾಗಿದ್ರೆ ನಿಮ್ಮನ್ನ ನೋಡ್ಕೋತಿದ್ವಿ, ಇದನ್ನ ಹಾಕ್ಬಾರ್ದಾಗಿತ್ತು ಅಂತ ಹೇಳ್ಬೋದಿತ್ತು. ಅವಳು ಧೈರ್ಯ ಮಾಡ್ಲಿಲ್ಲ, ಎದುರ್ಕೊಂಡು ಫೋನ್ ಮಾಡಿದ್ಲು. ನಾನು ಅದಕ್ಕೆ ಅಂದೆ, ಇವತ್ತೊಂದು ಫೋಟೋ ತಗೊಂಡ್ ಬಾಮ್ಮ, ನಾಳೆ ಹೋಗಿ ನಾನೇ ಮಾತಾಡ್ತೀನಿ ಅಂತಂದೆ. ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಆರೋಗ್ಯದಿಂದ ದೃಷ್ಟಿಯಿಂದ ಇವತ್ತು ನಿಮಗೆ ಡನ್ ಅಲ್ಲಿಂದು ಚಿಕಿತ್ಸೆಯನ್ನ ಕೊಡ್ಬೇಕು, ಏನಾದ್ರು ತೊಂದರೆ ಇದೆ ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅದನ್ನೆಲ್ಲ ಹೇಳ್ತಾರೆ. ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನಾವು ನಿಮ್ಗಳಿಗೋಸ್ಕರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಆರೋಗ್ಯದ ಬಗ್ಗೆನೇ ಫಸ್ಟ್ ಕಾಳಜಿ ವಹಿಸ್ತಾ ಇದೀವಿ. ನೀವು ಅದೇ ರೀತಿ ಎಲ್ರ ಬಗ್ಗೆನೂ ಕಾಳಜಿ ವಹಿಸಿ, ಎಲ್ಲ ರೀತಿನೂ ಈ ಸರ್.
ಬಳಿಕ ಪೊರಕೆ ಹಿಡಿದು ಪುರಸಭಾ ಆವರಣವನ್ನು ಅಧಿಕಾರಿಗಳ ಜೊತೆಗೂಡಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ರವೀಂದ್ರಗೌಡ, ತಾಲೂಕು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳಾದ ತಮ್ಮೇಗೌಡ, ಮಣಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಇದೇ ಮೊದಲ ಬಾರಿಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನ ಭರ್ತಿ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಾಗುತ್ತಿದ್ದು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಜಿಲ್ಲೆಯ ಇಪ್ಪತ್ತಾರು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದ್ದು, ಯಾವುದೇ ತರಹದ ಲೋಪವಾಗದಂತೆ ಪರೀಕ್ಷೆ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎನ್ ನಾಗರಾಜು ತಿಳಿಸಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜಿಲ್ಲೆಯ ತಹಶೀಲ್ದಾರ್, ಕಾಲೇಜು ಪ್ರಾಂಶುಪಾಲರು ಹಾಗೂ ಪರೀಕ್ಷಾ ಪರಿವೀಕ್ಷಕರ ಸಭೆ ನಡೆಸಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಚ್ ಎಲ್ ನಾಗರಾಜರವರು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯ ಪರೀಕ್ಷೆಯಲ್ಲಿ ಹನ್ನೆರಡು ಸಾವಿರದ ಎಂಬತ್ತಾರು ಅಭ್ಯರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಮಂಡ್ಯ ಹದಿನಾಲ್ಕು, ಮದ್ದೂರು ಮೂರು, ಮಳವಳ್ಳಿ ಎರಡು, ನಾಗಮಂಗಲ ಎರಡು, ಪಾಂಡವಪುರ ಎರಡು, ಕೆರೆಪೇಟೆ ಎರಡರಂತೆ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತಾರು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದೆ ಅಂತ ಹೇಳಿದರು. ಪರೀಕ್ಷೆ ತಡವಾಗಿ ಬಂದ ಅಭ್ಯರ್ಥಿಗಳನ್ನು ಪರೀಕ್ಷೆಗೆ ಕೂರಿಸುವಂತಿಲ್ಲ ಹಾಗೂ ಪರೀಕ್ಷೆ ನಡೆಯುವಾಗ ಅರ್ಧಕ್ಕೆ ಅಭ್ಯರ್ಥಿಗಳನ್ನು ಕೊಠಡಿಯಿಂದ ಹೊರಗೆ ಕಳುಹಿಸುವಂತಿಲ್ಲ ಅಂತ ಅವರು ಸೂಚನೆ ನೀಡಿದರು. ಸಭೆಯಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಚೆಲುವಯ್ಯ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಪ್ರಸ್ತುತ ರಾಜಕಾರಣದಲ್ಲಿ ಭ್ರಷ್ಟಾಚಾರ ಅಳಿದು ನೈತಿಕ ಮೌಲ್ಯ ಉಳಿಯಬೇಕಾದರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ವೆಂಕಟಗಿರಿಯಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ಮೂಡ ಹಗರಣದಲ್ಲಿ ವಿರೋಧ ಪಕ್ಷದ ಟೀಕೆಯನ್ನು ಆರೋಗ್ಯಕರವಾಗಿ ಸ್ವೀಕರಿಸದಿರುವ ಸರ್ಕಾರಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಸಮ್ಮತಿ ನೀಡಿದಾಗಲೂ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡುವ ಬದಲಾಗಿ ರಾಜ್ಯಪಾಲರನ್ನೇ ಧಿಕ್ಕರಿಸಿ ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ಮತ್ತು ಸಂವಿಧಾನಕ್ಕೆ ಅಗೌರವ ತೋರಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ರಾಜಕಾರಣದಲ್ಲಿ ನೈತಿಕತೆಯ ಅಧಪತನದ ಪರಮಾವಧಿ ಎದ್ದು ಕಾಣುತ್ತಿದೆ ಅಂತ ಹೇಳಿದರು.
ಈಗ ಅಧಿಕಾರದಲ್ಲಿದ್ದಾರೆ ಎಲ್ಲ Congress, B J P, J D S ಎಲ್ಲ ಅಕ್ರಮಗಳನ್ನು ಬಯಲಿಗೆಳೆದು ಅವ್ರ ಮೇಲೆ ಶಿಕ್ಷೆ ಕೊಡಬೇಕಾದಂಥ ಜವಾಬ್ದಾರಿಯಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರೀ ಪತ್ರಿಕಾ ಹೇಳಿಕೆ ಮಾಡಿಕೊಂಡು ಕನಿಷ್ಠ ತಾವು ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇದ್ಕೊಂಡು, ಸಂವಿಧಾನಿಕ ಹುದ್ದೆಯಲ್ಲಿ ಇದ್ಕೊಂಡು, ಒಂದು ಸಂವಿಧಾನದ ಪರಿಧಿಯಲ್ಲಿ ಇರ್ತಕ್ಕಂಥ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡದೇ ಇದ್ದರೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಆರೋಗ್ಯಕರವಾದ ಬೆಳವಣಿಗೆ ಅಲ್ಲ. ಆ ಕಾರಣಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನೋದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಆಗಿದೆ. ನಾವು ಬ್ರ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಕ್ತ ಒಂದು ರಾಜ್ಯ ಆಗಬೇಕು. ಈ ರಾಜ್ಯದ ಜನ ನೆಮ್ಮದಿಯಾಗಿರಬೇಕಾದ್ರೆ ಅವರ ಭಾವನೆಗಳನ್ನು ಸ್ಪಂದ ಅವರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ಸರ್ಕಾರವನ್ನು ಸಿದ್ದರಾಮಯ್ಯನವರು ಕೊಡ್ಬೋದಾಗಿತ್ತು. ಆದರೆ ಇವತ್ತೇನಾಗಿದೆ, ಎಲ್ಲೂ ಯಾವ ಕಚೇರಿಗೆ ಹೋದರೂ ಕೂಡ ಜನಸಾಮಾನ್ಯರು ಅಯ್ಯೋ ಅಂತಕ್ಕಂಥ ಪರಿಸ್ಥಿತಿ ಎದುರಾಗಿದೆ.
ಭ್ರಷ್ಟಾಚಾರ ಅಳಿದು ರಾಜಕಾರಣದಲ್ಲಿ ನೈತಿಕ ಮೌಲ್ಯ ಉಳಿಯಬೇಕಾಗಿದೆ. ಈ ಮೂಲಕ ಪ್ರಜಾಪ್ರಭುತ್ವ ಮೌಲ್ಯ ಬೇಕಾಗಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರ ಭ್ರಷ್ಟಾಚಾರಗಳು ರಾಜ್ಯದ ಜನತೆ ಎದುರು ಬಟ ಬಯಲಾಗಿದೆ. ಆದ ಕಾರಣ ರಾಜ್ಯಪಾಲರು ತಮ್ಮ ಮುಂದಿರುವ ಎಲ್ಲ ನಾಯಕರ ಭ್ರಷ್ಟಾಚಾರ ಪ್ರಕರಣಗಳನ್ನು ಕೂಡಲೇ ಪ್ರಾಸಿಕ್ಯೂಷನ್ ಸಮ್ಮತಿ ನೀಡಬೇಕು. ದಲಿತರಿಗೆ ಮೀಸಲಿರಿಸಿದ S C S P, T S P ಅನುದಾನ ಬಹುಕೋಟಿ ಲೂಟಿ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು. ಕರ್ನಾಟಕ ರಾಜ್ಯವನ್ನು ಭ್ರಷ್ಟಾಚಾರ ಮುಕ್ತ ರಾಜ್ಯವನ್ನಾಗಿ ಮಾರ್ಪಡಿಸಲು ಗಂಭೀರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಅನಿಲ್ ಕುಮಾರ್, ಆನಂದ್, ಮಹಾದೇವು, ಪುಟ್ಟಸ್ವಾಮಿ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮನ್ಮುಲ್ನಿಂದ ರಾಸುಗಳಿಗೆ ಪರಿಹಾರದ ಚೆಕ್ ವಿತರಣೆ, ಹಾಲು ಕರೆಯುವ ಯಂತ್ರಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನ, ಗುಣಮಟ್ಟದ ಹಾಲು ಪೂರೈಕೆಗೆ ಬಿಆರ್ ರಾಮಚಂದ್ರ ಮನವಿ. ಶಾಸಕ ಮುನಿರತ್ನ ವಿರುದ್ಧ ಮಂಡ್ಯದಲ್ಲಿ ಹೋರಾಟ, ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯ, ಜಿಲ್ಲಾಡಳಿತಕ್ಕೆ ಮನವಿ. ದೀಪಾವಳಿ ಹಬ್ಬದ ಹಿನ್ನೆಲೆ ಹಸಿರು ಪಟಾಕಿ ಮಾತ್ರ ಮಾರಾಟ ಮಾಡಲು ನಿಬಂಧನೆ, ನಿಯಮ ಮೀರಿದರೆ ಕಠಿಣ ಕ್ರಮ ಎಂದ ಜಿಲ್ಲಾಧಿಕಾರಿ.
ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಜಕಣಾಚಾರ್ಯರ ಹೆಸರಿಡಲು ಮನವಿ. ವಿಶ್ವಕರ್ಮ ಮುಖಂಡರಿಂದ ಬಿನ್ನಹ, ಪುರಸಭಾ ಅಧ್ಯಕ್ಷರಿಂದ ಭರವಸೆ. ಪ್ರಧಾನಿ ನರೇಂದ್ರ ಮೋದಿಜಿರವರ ಎಪ್ಪತ್ನಾಲ್ಕನೇ ಜನ್ಮದಿನದ ಹಿನ್ನೆಲೆ ರಕ್ತದಾನ ಶಿಬಿರಕ್ಕೆ ಉತ್ತಮ ಸ್ಪಂದನೆ, ಭವಿಷ್ಯದ ಪ್ರಧಾನಿ ಬಗ್ಗೆ ಗಣ್ಯರ ಮೆಚ್ಚುಗೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ, ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಹೋರಾಟ, ಸರ್ಕಾರದ ಗಮನ ಸೆಳೆಯಲು ಕಸರತ್ತು. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.